ಅದ್ಯಾಕ್ಲತ್ತ ಅದಕ್ಕೆ ಹಿಂಗಳ್ತಾ ಕುಂತಿದ್ದಿ?
ಆಂಟಿ, ನಿಜಕ್ಕೂ ನನಗೆ ಈ ಮುಂಡೆ ಮಗನಿಂದ ನೆಮ್ಮದಿ ಇಲ್ಲ ಕಣಂಟಿ, ನೆಮ್ಮದಿ ಕೊಡಕ್ಕಿಲ್ಲ ಮುಂಡೆ ಮಗ.
ಅಳ್ಬೇಡ, ಸುಮ್ಕಿರು, ಸಮಾಧಾನ ಮಾಡ್ಕೊ ಮಗ, ಸುಮ್ಕಿರು, ಅಳ್ಬೇಡ, ಸುಮ್ಕಿರವ. ಅಯ್ಯೋ, ಕಾಣಕಂತೂ ಹೋಗತ್ತಾಗದೆ ಯಾಕಂಗಡನ ಆಳ್ಗರೇನು ಗೋವಿಂದ, ಬುದ್ಧಿ ಇಲ್ವ ಅವನ್ಗೆ? ಹೊಡೆದ್ಬಿಟ್ನವ.
ಹ್ಞೂ ಕಣಂಟಿ, ಹೊಡೆದ್ಬಿಟ್ಟ ಕಣಂಟಿ ಮುಂಡೆ ಮಗ ಕ್ಯಾಪಲ್ಗೆ ಎತ್ತಿ.
ಆಯ್ತು, ಸುಮ್ಕಿರು, ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕೊ, ಸುಮ್ಕಿರು. ಹ್ಞೂ ಮಗ, ಸುಮ್ಕಿರು, ಅಳ್ಬೇಡ.
ಅಲ್ಲ ಕಣಂಟಿ, ಏನಂಟಿ ಸಮಾಧಾನ ಮಾಡ್ಕೊಳ್ಳೋದು? ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಆಂಟಿ, ಇವ್ನ ಬಾಯಲ್ಲಿ ಮುನ್ನಾಕ ನೆಮ್ಮದಿನೇ ಇಲ್ಲ ಕಣಂಟಿ. ಹೇಳ್ತಿರಲ್ಲ, ನಾನು ಎದ್ದು ಎಲ್ಲಾನು ಮಾಡ್ಬಿಟ್ಟು ಬೆಳಗ್ಗೆ ತೊಳ್ದು ಮನೆ ಬಂಗಾರ ಮಾಡ್ಬಿಟ್ಟು ಅಡುಗೆ ನಾಷ್ಟ ಮಾಡ್ಬಿಟ್ಟು ರೀ ಕೆಲ್ಸಕ್ಕೆ ಹೋಗಿ ಅಂದ್ಬಿಟ್ಟು ಬಾಕ್ಸ್ಗೂ ಹಾಕಿ ಮಾಡ್ಬಿಟ್ಟು ಹೋಗಿವ್ನಿ. ಹಾಂ, ಒಯ್ತೀನಿ ಕಂತ ಹೋಗು ನೀನು ಅಂತ ಅಂದ್ಬಿಟ್ಟು. ಹಾಂ, ಹಿಂಗಂಟಿ ಬುದ್ಧಿ ಕಲಿಯೋದಿವ್ನು. ತಿನ್ಕೊಂಡು ತಿನ್ಕೊಂಡು ಟಿವಿ ನೋಡ್ಕೊಂಡು ಮನೇಲಿ ಕುತ್ಕೊಬಿಟ್ರೆ ನಾನು ಹೆಂಗೆ ಮಾಡ್ಬೇಕು ಹೇಳಿ? ಹಾಂ, 1ನೇ ತಾರೀಕು ಬತ್ತು, ಬಾಡಿಗೆ ಕಟ್ಟಬೇಕು, ಬಂಕ ಕಟ್ಬೇಕು, ಹೆಂಗಂಟಿ ಮಾಡೋದು ನಾನು ಒಬ್ಳು ಒಂದು ಕೈಲಿ ಹೆಂಗೆ ಮಾಡೋದು ಹೇಳಿ? ಆಮೇಲೆ ಲೋನ್ ಕಟ್ಬೇಕಂಟ 5ನೇ ತಾರೀಕೆ. ಹಾಂ, 1 ರೂಪಾಯಿ ದುಡ್ಡು ಉಳ್ಕತ್ತೆ ಇಲ್ಲ. ಹಾಂ, ಇವ್ನು ವಾರ ತಿಂಗಳಿಗೆ 3 ಸತಿ ಹೋಗೋಣ ಕೆಲಸಕ್ಕೆ. ತಂದಿದ್ನ ಅದು ಇದು ಬಾಣೆಸ್ರು ಗಿಣ್ಣೆಸ್ರು ಅನ್ಕೊಂಡು ತಂದಿಸ್ಲೆ ಬಾಣೆಸ್ರು ಮಾಡ್ಕೊಂಡು ಉಣ್ಕೊಬಿಡ್ತಾನೆ. ಹಿಂಗಾದ್ರೆ ಹೆಂಗೆ ಮಾಡಬೇಕು? ಹಾಂ, 1 ರೂಪಾಯಿ ಅಂತ ಸೇವ್ ಮಾಡಿಲ್ಲ ಕಣಂಟಿ ಅವನು. ನನ್ನ ಸಂಬಳ ಏನು ಎಷ್ಟು ಬಂದದ್ದು ನನಗೆ? ಹಾಂ, 15,000 ಲೋನ್ ಕಟ್ಟಬೇಕು, ಒಬ್ಬ ಕೊಡೋದು 9,000. ಇತ್ತಾಗ ಬಾಡಿಗೆನೇ ಕಟ್ಟನು, ಅತ್ತಾಗ ಲೋನ್ನೇ ಕಟ್ಟನು, ಎತ್ತಾಗೆಂತ ಸಾಯನಂಟಿ, ಯಾತ್ಗೂ ಸಾಕಾಕಿಲ್ವಲ್ಲ, ಎತ್ತಾಗೆಂತ ಸಾಯನೇ ಹೇಳಿ ನೀವೇ. ನಮ್ಮ ಯಾಕಂಟಿಗೆ ಹೊಟ್ಟೆ ಉರ್ಸೋ ನಿನ್ನ ಬಾಯಲ್ಲಿ ಮುನ್ನಾಕ ಇವನಿಗೆ ಬರ್ಬರ್ ಬಂದೋಗ, ಇವ್ನು ಯಾಕೆ ಕೊಟ್ಟೋಗ, ಇವ್ನು ತಿಥಿ ಮಾಡ, ಯಾಕಂಟಿಗೆ ಗೋಳ್ ತಿಂದ ನಿಂಗೆ ಕರ್ಕ ಬಂದ್ಬಿಟ್ಟು ಬಾ ಕೆಲಸ ಮಾಡ್ಕೊಂಡು ಲೋನ್ ತೀರ್ಸೋದು ಅಂದ್ಬಿಟ್ಟು ಕರ್ಕ ಬಂದು ತಗ್ಲಾಕ್ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ, ಹಿಂಗೆ ಏನು ಮಾಡ್ಬೇಕು ಹೇಳಂಟಿ ನೀವೇ. ಎತ್ತಾಗೆತ್ತ ಸಾಯನೇ ಈ ಮುಂಡೆ ಮಗನ ನಂಬ್ಕೊಂಡು ನಾನು ಬಂದ್ಬಿಟ್ಟು ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣಂಟಿ ನಾನು. ನಾನು ಊರು ಬಿಟ್ಟು ಬರ್ಬಾರ್ದಾಗಿತ್ತು ನಾನು. ಇವ್ನಿಗೆ ನಾಚಿಕೆ ಆಗಂಗೆ, ಸರಿ ಸಮಾನ ಮುಂದ್ಗಡೆ ನಾಚಿಕೆ ಆಗಂಗೆ ಅಲ್ಲೆಲ್ಲರೂ ಕೂಲಿ ಮಾಡ್ಕೊಂಡಿರ್ಬೇಕಾಗಿತ್ತು ನಾನು. ಇವ್ನಿಗೆ ಮಾನ ಮರ್ಯಾದೆಲ್ಲ ಕಳಿಬೇಕಾಗಿತ್ತು. ಆಗ ಸರಿಯಾಗಿರೋದು ಇವನಿಗೆ. ನನಗೆ ಅಯ್ಯೋ ಅಪ್ಪ ಅನ್ನಿಸ್ತಾನಲ್ಲ, ಇವ್ನಿಗೆ ಒಳ್ಳೇದಾದಂಟಿ. ನಾನು ಏನಂಟಿ ಮಾಡಿದನು? ಮಾತೆತ್ರ ಸಾಕು ಒಡೆಗೆ ಬಡಿಯಕ್ಕೆ ಬತ್ತಂದ್ರೆ ಯಾಕಂಟಿ ಬರ್ಬೇಕು ನನ್ಗೆ ಒಡೆಯಕ್ಕೆ? ಯಾಕೆ ಬರ್ಬೇಕು ಹೇಳಿ ನೀವೇ? ಒಡೆ ಅಂತ ತಪ್ಪ ನಾನು ಏನು ಮಾಡಿದನು? ಯಾಕೆ ನನ್ಗೆ ಹೊಡೆದ ನೀನು? ಯಾಕಂಟಿ ಹೊಡೆದನು ಹೇಳಂಟಿ ನೀನೇ.
ಅಪ್ಪ ಅಲ್ಲ, ಗೊತ್ತಾಯ್ಕಿಲ್ವಾ ಅವನಿಗೆ ಯಾಕೆ ಹೊಡ್ದ ನಿನ್ಗೆ? ಸರಿಯಾಗಿ ಬುದ್ಧಿ ಕಲ್ತಾನೆ ಕಂದ್ಬಿಡು. ಸುಮಾರಾಗಿ ಅವನೇ ಕಣ. ಅಲ್ಲ ಕಣವ, ಪಾಪ ನಮ್ದು ತಮ್ದು ಅನ್ಕೊಂಡು ನೀನು ಅಯ್ಯೋ ನನ್ನ ಗಂಡನ ಕೈ ಬಿಟ್ರೆ ನನ್ನ ಗಂಡನ ಗತಿ ಯಾರು ಅನ್ಕೊಂಡು ಪಾಪ ಅಲ್ಲಿಂದ ಇಲ್ಲಿಗಂಟು ಬಂದು ನೀನು ಭಂಗ ಹತ್ತುತ್ತೆ ಅಲ್ವವ? ನಿನ್ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದಲ್ವಾ? ಅಲ್ಲ, ಈಗ ನೀನು ನಿಂತಿರಂಗ್ ಜೊತೆಲಿ ಅವ್ರ ಮನೆಯವ್ರು ನಿಂತಿದ್ದಾರೆ, ಅವ್ರ ಅವ್ವ ಅಪ್ಪ ತಮ್ಮ ಅವ್ರ ಅಜ್ಜಿ ತಾತ ನಿಂತಿದ್ದಾರೆ ಹೇಳು. ನೀನು ನಿಂತಿಲ್ದಂಗೆ ಅವ್ನ ಕಷ್ಟಕ್ಕೆ ಸುಖಕ್ಕೆ ನೀನ್ ತಾನೇ ಭಾಗಿಯಾಗಿರೋದು. ಅರ್ಥ ಮಾಡ್ಕೋಬೇಕಲ್ವ ಅವನು? ಅವನು ಅರ್ಥ ಮಾಡ್ಕೊಳಕಿಲ್ಲ ಕಣವ ಗೋವಿಂದ ಅಂತಾರೆ. ಅದೇನು ಬುದ್ಧಿ ಕಲ್ತಿದಾನೋ ಕಾಣಿ. ನೀನೇ ತೋರಾಕಿದ್ದಿಕ ಸುಮ್ಕಿರು. ನೀನು ಹೋಗ್ಬೇಡ್ದಾಗಿತ್ತು, ಕೆಲ್ಸಕ್ಕೆ ತಂದಾಕ್ಲ ಅಂತ ಇರ್ಬೇಕಾಗಿತ್ತು. ತಂದಾಕು ನೀನು, ನಾನು ಒಯ್ಕಿರ ಕೆಲ್ಸಕ್ಕೆ ಅನ್ಬೇಕಾಗಿತ್ತು ಕಣ್ಣು ಲತಾ. ನೀನು ಏನಿವ ಆಂಟಿಂಗ್ಲೆ ಚಾಡಿ ಹೇಳ್ಕೊಡ್ತಾಳಲ್ಲ ಅಂದ್ರೆ ಸಿಕ್ಕಿಲ್ಲ ನೀನು. ನೀನು ಹೋಗೇ ತಪ್ಪು ಮಾಡ್ದೆ ನೀನು ಕಣ್, ಸುಮ್ಕಿರು. ನೀನು ಹೋಗ್ಲಿಲ್ಲ ಅಂದಿದ್ರೆ ಎಲ್ಲ ಸರಿಯಾಗಿರೋದು ಕತೆ.
ಹಂಗಲ್ಲ ಕಣಂಟಿ, ನೀವು ಹಿಂಗೆ ಹಂಗೆ ಅನ್ಕೊಂಡು ಅವ್ನು ಕೊಟ್ಟು ನಾನು ಆಡಿ ಚೋಡಿ ಆಡ್ಕೊಂಡು ಕೂತ್ಕೊಂಡ್ರೆ ಈಗ ಕಂಡೋರ್ ಮನೆಗೆ ಇನ್ನೂ ಅಡ್ವಾನ್ಸ್ 10,000 ರೂಪಾಯಿ ದುಡ್ಡು ಕೊಡಬೇಕು. ಹಾಂ, ಅಡ್ವಾನ್ಸ್ ದುಡ್ಡು ಜೊತೆ ಈ ಸತಿ ಫಸ್ಟ್ನೇ ತಿಂಗಳದ ಬಾಡಿಗೆ ಕೊಡುವಾಗ ನೀವು ಅಡ್ವಾನ್ಸ್ ದುಡ್ಡು ಸೇರಿಸಿ ಕೊಡಬೇಕು ಅಂತ ಅಂದವ್ರೆ. ಹಾಂ, ಆಯ್ತು ಅಂದ್ಬಿಟ್ಟು ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡವ್ರು. ನಾನು ಕಾಡಿ ಬೇಡಿ, ನಾನು ಹೆಂಗೋ ಒಪ್ಪಿಸಿನಿ ತಾನೆ.
ಇವನು ಹಿಂಗೆ ಎಷ್ಟೊತ್ತಾರು ಹಿಂಗೆ ಮನೇಲಿ ಕುತ್ಕೊಂಡು ಕಾಲ ಕಳೀತಾನಲ್ಲ. ನಾನು ಹೋಗೋ ಗಂಟ ಹೋಯ್ತೀನಿ ಕತ್ತು ಹೋಗೋ ಕೆಲಸಕ್ಕೆ ಅನ್ನೋದು. ಹೋದ್ಮೇಲೆ ಸುಮ್ಮನೆ ಮನೆ ಕಂಡು ಕಾಲ ಕಳೆಯೋದು, ಕುತ್ಕೊಂಡು ಕಾಲ ಕಳೆಯೋದು. ಇಲ್ಲ ಮನೇಲಿ ಇರ್ತಾನೆ ಅಲ್ವಂಟಿ. ಹಾಂ, ಒಂಚೂರು ಕಸ ತೊಳ್ಕೊಳ್ಳೋದು ಅನ್ನಕ್ಕಿಲ್ಲ, ಒಂದು ಬೆಳಿಕೊಳ್ಳೋದು ತೊಳ್ಕೊಳ್ಳೋದು, ಒಂಚೂರು ಅಡುಗೆ ಮಾಡ್ಬಿಡ್ತಾನೆ. ಏನು ಏನು ಕಳ್ಕೊಳ್ಳೋದು? ಇವತ್ತು ಕಷ್ಟ ಬಂದದೆ. ಹಾಂ, ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅನ್ನೋದಿಲ್ಲ ಕಣಂಟಿ. ಉಂಡಿ ತಟ್ಟೆ ನಾನೇ ಉಯ್ಬೇಕು. ಈ ಒಸಿ ನನಗೆ ಸುಮ್ಕಿರಂಟಿ. ಅಲ್ಲುವೇ ಒಸಿ ವಿಪರೀತ ಕೆಲಸ ನಿಮಗೆ ಗೊತ್ತಲ್ಲ. ಹಾಂ, ನಿಮಗೆ ಗೊತ್ತಾನೆ ಯಾವ ಥರ ಕೆಲಸ ಕೊಡ್ತಾರೆ ಅಲ್ಲಿ ಅಂತ. ಅಲ್ಲಿಂದ ಬಂದರು ಇಲ್ಲಿ ನೆಮ್ಮದಿಲ್ವಲ್ಲ ನಮಗೆ. ಹಾಂ, ಹೋಗಿರ್ತಾನೆ ಕೆಲಸಕ್ಕೆ ಅಂತ ನಾನು ನೆನೆ ಗಿಳಿಗೆ ಹೇಳಂಗೆ ಹೇಳಿನಿ ರೀ, ಒಂದು ದಿವಸ ತಪ್ಪಿಸ್ಕೋಬೇಡಿ ಹೋಗಿ. ನೀನು ಬಾಡಿಗೆ ಕಟ್ಟನಿಲ್ಲ ಅಂದ್ರೆ ಇಸ್ಕೊಂಡಾರ ಮನೇಲಿ. ಬಾಡಿಗೆ ಜೊತೆಗೆ ಅಡ್ವಾನ್ಸ್ ದುಡ್ಡು ಬೇರೆ ಕೊಡಬೇಕು. ಆಮೇಲೆ ಇಸ್ಕೊಳಕ್ಕಿಲ್ಲ, ಆಮೇಲೆ ಮನೆಯಿಂದ ಆಚೆ ಖಾಲಿ ಖಾಲಿ ಮಾಡಿ ಅಂದ್ರೆ ಎಲ್ಲಿಗೆ ಹೋಗದ ಅಂತ ನಾನು ಅಷ್ಟು ಬಗೆಯಿಂದ ಹೇಳಿದ್ರು. ಇವರು ಅರ್ಥ ಮಾಡ್ಕೊಳ್ತಾನೆ ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಆಂಟಿ ಹಿಂಗೆ. ಚಂದವಂಟಿ ಹೇಳಂಟಿ, ನನಗೆ ಸಾಕಾದಾಗ ಆಗದೆ ಕಣ್ ಕಮಲಂಟಿ. ಇವ್ನು ಕೊಟ್ಟು ಅರ್ದಾಡಿ ಅರ್ದಾಡಿ ಇತ್ತಾಗೆ ಸಾಯಕ್ಕೂ ಗೊತ್ತಿಲ್ಲ, ಇರೋಕ್ಕೂ ಗೊತ್ತಿಲ್ಲ. ಮಗಿನ ಬಿಟ್ಬಿಟ್ಟು ಸತ್ರೆ ಹೆಂಗೆ? ಈಗಲೇ ಈ ಮಟ್ಟಿಗೆ ನೋಡ್ಕೊತಾನೆ ನಿನ್ನ ಸತ್ರೆ ಏನು ಅಂತ. ಅದು ಬೇರೆ ಯತ್ನೆ ಕಣಂಟಿ. ನಾನು ಯಾಕಂಟಿ ಹೊಟ್ಟೆ ಉರ್ಸೋನು ಇವ್ನು ಬಾಯಲ್ಲಿ ಮುಣ್ಣಕ? ಇವನಿಂದ ನೆಮ್ಮದಿ ಇರೋದನ್ನೇ ಕಂಡಿಲ್ಲ ಕಣಂಟಿ ನಾನು.
ಅಯ್ಯೋ ಸುಮ್ಮನಿರವ, ಆಯ್ತು ಸುಮ್ಕಿರ್ಲತ್ತ, ಬೇಜಾರು ಮಾಡ್ಕೋಬೇಡ.
ಇವತ್ತು ಯಾಕೆ ಕೆಲಸಕ್ಕೆ ಬಂದಿತ್ತಿಲ್ವಲ್ಲ?
ಅಯ್ಯೋ ಊರಿಗೆ ಹೋಯ್ತೀವಿ ಕಣವ ಚಿನ್ನು. ಅಮ್ಮ ಊರಿಗೆ ಹೋಗದ ಬಾ, ಊರಿಗೆ ಹೋಗದ ಬಾ, ಆಯ್ಕಿಲ್ಲ ಕಣಮ್ಮ ಕೆಲಸ ಅಂತ ಕುಂತವಳೆ. ಕಂಪ್ಯೂಟರ್ ಮುಂಗಡೆ ಕೂತ್ಕೊಂಡು ಓದ್ತಕ್ಕೆ ಬೆನ್ಗೆ ಆಯ್ಕಿಲ್ಲ ಅಂತದೆ. ಬೆನ್ನೆಲ್ಲ ಸೇದು ಬಾ ಅಂತ ಅಚ್ಚುಕಟ್ಟಾಗಿ ಮಾಡ್ಲಿಲ್ಲ ಕಣವ, ತಂದ್ಕೊಂಡಿಲ್ಲ ನಿಮ್ಮ ಅಣ್ಣ ಏನುವೇ ಒಳ್ಳೇದು ಕೆಟ್ಟದ ಏನು ತಂದ್ಕೊಂಡಿಲ್ಲ ನನ್ನ ಮಗಳು. ಬಾ ಅಂತಾನೆ ಹಿಡಿನಿಲ್ಲ ಕಂತಾಯಿ, ಹಿಡಿನಿಲ್ಲ ಅಚ್ಚುಕಟ್ಟಾಗಿ ಬಾ ಅಂತಾರೆ. ನಾನು ಮಾಡ್ನಿಲ್ಲ, ನನ್ನ ಕೈ ನಡೀತಿತ್ತಿಲ್ಲ ಆಗ, ಏನು ತಂದ್ಕೊಡ್ನಿಲ್ಲ ನನ್ನ ಮಗಿಗೆ. ಅದಾಯ್ತು, ಒಂದು ಹೆಸ್ರು ಉಪ್ಪೆಸ್ರು ಆಯಿತು ಅಷ್ಟೇ. ಏನು ಅಚ್ಚುಕಟ್ಟಾಗಿ ಬಾಡು ಬೆಳೆ ತಿನ್ಸಿದ್ವಾ, ತಲ್ಕಾಲು ತಿನ್ಸಿದ್ವಾ, ಏನು ತಿನ್ಸಿಲ್ಲ ನನ್ನ ಮಗಿಗೆ ಕಣವ. ಅದು ಈಗ ಎಪೆಡ್ ತೋರ್ತಾ ಕುಂತದೆ. ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡಿದ್ರು ಅದೇನು ಬೆನ್ನು ನರ ಸೇರದಂತೆ ಕುಂತ್ಕೊಳಕ್ಕಾಯ್ಕಿಲ್ಲ ಕಣಮ್ಮ ಅನ್ಕೊಂಡು ಏನು ಅಳ್ತದೆ. ಆಮೇಲೆ ನನಗೂ ಹಾಕಿಲ್ಲ ಕಣವ, ಆಯ್ಕಿಲ್ಲ. ಏನು ಹೊಸಿ ಕೆಲಸ ತಾಯಿ, ಶೀತದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀವಲ್ಲ, ಬಂದು ಮನೆಗೆ ಏನು ಬಂಗಾರ ಮಾಡೋಕ್ಕಾಕಿಲ್ಲ. ಬಂದ್ರು ಸಾಕು ಊಟನೂ ಉಣ್ಣಕ್ಕಾಕಿಲ್ಲ, ಮುದ್ರಕ ಮನೆ ಕಳಂಗಾಯ್ತದೆ ಕಣವ. ಆಮೇಲೆ ಬೇಡಗ ನಮ್ಮ ಇಲ್ಲಿ ಜರ ಒಸಿ ಉರಿಯಕ್ಕಿಲ್ಲ. ಅದಕ್ಕೆ ಚಿನ್ನು ಅಮ್ಮ ಬೇಡ ಕಣಮ್ಮ, ಹೊಂಟೋಗದ ಹೋಗದ ಊರಿಗೆ ಆಗಿದಂಗ ಅಲ್ಲಿ ಏನಾರು ಮಾಡೋಕ್ಕಾಯ್ತದೆ ಅನ್ಕೊಂಡು ಹೋಗದ ಅಂತ ಕುಂತವಳೆ ಕಣವ. ಅದಕ್ಕೆ ಮನೆಗೆ ಅಂಟ ಅಕ್ಕನಿಗೆ ಹೇಳ್ಬೇಕು ಹೋಗಿ, ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ, ನಮ್ಗೆ ಅಡ್ವಾನ್ಸ್ ದುಡ್ಡು ಕೊಡಿ ಅಂತ.
ಅಲ್ಲ ಕಣ್ಕಂಬ್ರಂಟಿ, ಹೋಗ್ಬಿಟ್ಟು ಅಲ್ಲೇನು ಮಾಡಿರಂಟಿ? ಅಲ್ಲೇನು ಮಾಡಿರಿ? ಇರಿ, ಹೋಗೋದು ಬೇಡ. ಅಲ್ಲಿ ಹೋಗ್ಬಿಟ್ಟು ಏನು ಮಾಡಿರಂಟಿ?
ಇಲ್ಲ ಕಣವ, ಹೋಯ್ತೀನಿ ನಾನು. ಪಟೇಲಪ್ಪನಿಗೆ ಹೇಳ್ಬಿಟ್ಟು ನನ್ನ ಪಾಲಿನ ಆಸ್ತಿ ಏನಿದೆ ನನಗೆ ಬರ್ಸ್ಕೊಡಿ ಅಂತೀನಿ ನಾನು. ನಾನು ಬೇಕಾದ್ರೆ ಆರಂಭ ಮಾಡಿಬಿಟ್ಟೆ, ಬೇಕಾದ್ರೆ ಲೋನ್ ಕಟ್ಟೋದಲ್ಲಿ ಇಲ್ಲಿ ಒಬ್ಬೊಬ್ರಿಗೆ ಮುಂದಾಗೆ ವಾರ ಗುತ್ತಿಗೆಗೆ ಗುತ್ತಿಗೆಗೆ ಬೋಗೆಕೆ ಮಾಡ್ಬಿಡ್ತೀನಿ. ಇಷ್ಟು ವರ್ಷ ಅಂದ್ಬಿಟ್ಟು ಮಾಡಿಬಿಟ್ಟು ಇಷ್ಟು ವರ್ಷಕ್ಕೆ ಇಷ್ಟು ದುಡ್ಡು ಕೊಡಿ ಅಂತ ವರ್ಷ ವರ್ಷಕ್ಕೂ ಸುಮ್ಮನೆ ಒಟ್ಟಿಗೆ ಕಟ್ಬಿಡ್ತೀನಿ. ಏನಾದ್ರು ಮಾಡ್ತೀನವ, ಇಲ್ಲ ಆಯ್ಕಿಲ್ಲ ಕಣವ. ಅದು ಯಾಕೆ ಗೇದಿ ಗೇದಿ ಬಾಡಿಗೆ ಕಟ್ಕೊಂಡು ಕುತ್ಕೊಳಕ್ಕಾಗದ? ಒಂದು ದಿವ್ಸ ನೆಮ್ಮದಿ ನಿದ್ದೆ ಬರ್ಲಿಲ್ಲ ಕಣ್ಮಗ. ಓ ನನಗೆ ಒಂದು ದಿವ್ಸ ನೀವು ಕಣ್ಣು ಮುಚ್ಚಿ ನಿದ್ದೆ ಮಾಡಿಲ್ಲ ನಾನು, ಹಂಗಾಯ್ತು ನನಗೆ. ಭಾಳ ಹಿಂಸೆ ಆಯ್ತದೆ ಕಣವ. ಅದಕ್ಕೆ ಸುಮ್ಮನೆ ತಗೆ ಇನ್ನೇನು ಮಾಡಿ. ಅದಕ್ಕೆ ಹೋಗದ ಅಮ್ಮ ಅಂತ ಅಂತ ಕೂತದ ಹೆಣ್ಣು ಪಪ್ಪ. ಅಯ್ಯೋ, ನಮ್ದೇನೋ ಆಯ್ತದವ, ಹೆಣ್ಣನ್ನು ಯಾಕೆ ನಳ್ಸೋದು ಅಂದ್ಬಿಟ್ಟು ಕರ್ಕೊಂಡು ಊರಿಗೆ ಹೋಯ್ತವ್ರಿ ಕಣವ. ಅವಳು ಒಪ್ಲಿ ಒಪ್ಲ ಒಪ್ತಾನೆ ಇರಲಿ ಓನರಮ್ಮ, ಬೇಕಾದ್ರೆ ತಡಕ್ಕೆ ಅಡ್ವಾನ್ಸ್ ದುಡ್ಡು ಕೊಡಿ ಅಂದ್ಬಿಟ್ಟು ನಾನು ಸುಮ್ಮ ಖಾಲಿ ಮಾಡ್ಕೊ ಊರಿಗೆ ಹೋಯ್ತೀನಿ. ಆಯ್ಕಿಲ್ಲ ಕಣವ. ಹ್ಞೂ, ಅಲ್ಲಿ ಮಜಾ ಮಾಡ್ಕೊಂಡು ಇರಿ ಅಂತ ಬಿಟ್ಬಿಟ್ಟು ನಾವು ಇಲ್ಲಿ ಊರೂರು ಅಲ್ಕ ಅಲ್ಕ ನಿಂತ್ಕೊಳಕ್ಕದ. ನೀನು ಅಷ್ಟೇ ಮಾಡು ತಾಯಿ ನೀನು. ನನ್ನ ಪಾಲಿನ ಆಸ್ತಿ ಬೇಕು ಅಂದ್ಬಿಟ್ಟು ಕೇಳ್ಬಿಟ್ಟು ಮಾರ್ಲೇಳು ಒಂದು ಅರ್ಧ ಎಕರೆನೇ. ಅವನ್ನ ಆಸ್ತಿ ಏನಿದ್ದದ ಮಾರ್ಕೊಂಡು ಇದು ಮಾಡ್ಲೇಳು, ಕೇಳಲೇಳು.
ಇವನು ಇವ್ನ ಹಚ್ಕೊಬಿಟ್ರೆ ಆಂಟಿ ಮನೆ ಉದ್ಧಾರ ಆದದಂಟಿ ಹೇಳ್ತಿರಲ್ಲ ನೀವು. ಸರಿ ಇಲ್ಲ ಕಣಂಟಿ, ಇವನು ಸರಿಲ್ಲ. ಇವನು ಎತ್ತಾಗ ಬೇಕಾದ್ರೆ ಊಟ ಬಿಡ್ತಾನೆ. ಇವನು ಏನು ಸಾಮಾನ್ಯದನಲ್ಲ, ನನ್ನ ಮ್ಯಾಗ ಬೈತಾನೆ. ನಿನ್ ಬಂದ್ಮೇಲೆ ಒಂದು ದರದ್ರ ಬಂದ್ಬಿಡ್ತು ಅಂತ ಹಿಂಗೆಲ್ಲ ಮಾತಾಡೋದು ನನಗೆ ಎಷ್ಟಂಟಿ ಎರಟಾಕಿಲ್ಲ ಹೇಳಂಟಿ ನೀನೇ. ಹಿಂಗೆಲ್ಲ ಇವ್ನು ಮಾತಾಡ್ಬೋದಂಟಿ ನನಗೆ. ನಾನು ಏನಂಟಿ ಅಂತ ನೇ ಮೋಸ ಮಾಡಿದ್ದಾನೆ ಇವನಿಗೆ? ಏನು ಮೋಸ ಮಾಡಿದ್ದಾನೆ ಹೇಳಂಟಿ? ಹಾಂ, ನೀನು ಬಂದ್ರ ಮೇಲೆ ಬರ್ಬಾರ್ದೆ ಬಂದ್ಬಿಡ್ತು ನನಗೆ ದರದ್ರ ಹಂಗೆ ಹಿಂಗೆ ಅಂತ ಮಾತಾಡ್ತಾನಲ್ಲ ಇವನು. ಸರಿಯಾ? ನಾನು ಏನು ಹೇಳಕ್ಕಿಲ್ಲ ಆಂಟಿ, ಎಲ್ಲೋ ಹೋಗೋಣ ಆಂಟಿ. ಬಂದಮೇಲೆ ನೀವೇ ಹೇಳಂಟಿ. ಸುಮ್ಮನೆ ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದದು, ನಡೀರಪ್ಪ ಊರಿಗೆ ಹೋಗದ ಅಂದ್ಬಿಟ್ಟು ಹೇಳಂಟಿ. ಅದಕ್ಕೆ ಇವ್ರು ಕೇಳೇಳು, ನನಗೆ ನನ್ನ ಪಾಲನ ಆಸ್ತಿ ಬೇಕು ಅಂತ ಕೇಳಲಿಲ್ಲ ಆಂಟಿ. ಆಯ್ಕಿಲ್ಲ ಕಣಂಟಿ, ಅವನು ಕೆಲಸ ಮಾಡಕ್ಕೆ ಸುಮ್ಮನೆ ಏನು ಮಾಡಕ್ಕೆ? ಈಗ ನಾನು ಹೇಳೋದೊಂದು ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಗೂದರಿ ಕೆಲಸ ಮಾಡ್ಬಿಟ್ಟು ಅವನು ತಂದಾಕ್ಬೇಕು ಅನ್ನೋದು ಏನಿದದಂಟಿ? ಹಾಂ, ಏನಿದದು?
ಅದೇ ಹೊಣೆ ಬರ ಅಂದಾರವ, ಅವ್ನು ಕುಡಿಸ್ಬಿಟ್ಟು ನೀನು ತಂದಾಕೋದು ಇದೊಳೆ ಚಂದ ಅಂತಾರೆ. ಇದು ನ್ಯಾಯವ? ಅವನು ಗೊತ್ತಾಯ್ತು, ಗಂಡಸಲ್ವಾ ಅವನು?
ಅದಕ್ಕೆ ನಾವು ಬರ್ತೀವಿ ಆಂಟಿ, ಹಂಗನ್ನಂಟಿ. ಅವ್ನ ಪಾಲನಾಸ್ತಿ ಎಷ್ಟು ಬರ್ತದ ಅಷ್ಟು ಇಸ್ಕೊಳ್ಳಿ ಬಿಡಂಟಿ.
ಎಷ್ಟು ಎಕರೆ ಇದಾವ ನಿಮಗೆ?
ಅವೇ ಆಂಟಿ, ಒಂದು 2.5 ಎಕರೆ 3 ಎಕರೆ ಇರ್ಬೋದು.
ಹ್ಞೂ, ಕೇಳ ಕೇಳು, ಪಾಲ್ 1 ಎಕರೆನೇ ಕೊಡ್ಲೇಳು. ಒಂದು ಅರ್ಧ ಎಕರೆ ಮಾರ್ಕೊಂಡ್ರು ನಿಮ್ಮ ಸಾಲ ಸೋಲ ಎಲ್ಲ ತಿರೋದು ನಿಮ್ದೇ ಇರ್ಬೋದು.
ಅಷ್ಟೇ ಅಷ್ಟೇ ಮಾಡೋದು. ಹ್ಞೂ, ಇನ್ನೇನು ನಾನು ಗೇದಾಕ್ತೀನಿ, ಇವನು ಕುತ್ಕೊತಿದ್ದಾಕ್ಲ. ನನಗೆ ಹಾಕಿಲ್ಲ ಕಣಂಟಿ, ನೀವೇನಾರು ಅನ್ಕೊಳ್ಳಿ. ಬತ್ತೆ ಹಂಗಂತ ಹೇಳ್ಕೊಡಂಟಿ.
ಸರಿ ಕಣವ, ಬರ್ಲಿ ಸುಮ್ಕಿರು, ಹೇಳ್ತೀನಿ, ಸುಮ್ನಿರು. ಅಯ್ಯೋ, ಯಾಕೋ ತಲೆ ನೋವು ಕಣ್ಣು ಲತ, ಒಂಚೂರು ಕಾಪಿನಾರು ಕಾಯಿಸ್ಕೊಬ್ರಗು.
ಹ್ಞೂ ಸರಿ ಆಂಟಿ, ಕುತ್ಕೊಳ್ಳಿ, ಕಾಯಿಸ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.